ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ ಮನೆಯಿಂದ ನಿನ್ನೆ ಮಂಜು ಅವರು ಹೊರಗಡೆ ಬಂದರು. ಆದರೆ ಹೊರಗಡೆ ಬಂದ ತಕ್ಷಣ ಗಿಲ್ಲಿ ಫ್ಯಾನ್ಸ್ಗಳು ಮಂಜು ಅವರು ಸಾರಿ ಕೇಳಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ. ಮಂಜು ಅವರು ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಅವರಿಗೆ ಕೊಟ್ಟಂಥ ಕಾಟದಿಂದ ಗಿಲ್ಲಿ ಫ್ಯಾನ್ಸ್ಗಳಿಗೆ ತುಂಬ ಬೇಜಾರಾಗಿದೆ. ಗಿಲ್ಲಿಯವರು ನಿಮ್ಮ ಮದುವೆ ಬಗ್ಗೆ ತುಂಬ ತಮಾಷೆಯಾಗಿ ಮಾತನಾಡ್ತಾರೆ. ಯೂಟ್ಯೂಬಲ್ಲಿ ಗಾಸಿಪ್ಗಳು ಬರೋದು ಸಹಜ. ಆ ಒಂದು ಗಾಸಿಪ್ನ ಹಿಡ್ಕೊಂಡು ಗಿಲ್ಲಿಯವರು ಮಂಜು ಅವರ ಹತ್ರ ಎರಡನೇ ಮದುವೆನ ಮೂರನೇ ಮದುವೆನಾ ಅಂತ ಕೇಳಿರ್ತಾರೆ. ಇದಕ್ಕೆ ಮಂಜು ಅವರು ತುಂಬ ಟ್ರಿಗರ್ ಆಗಿ ಗಿಲ್ಲಿ ಮೇಲೆ ತುಂಬ ಕಷ್ಟಗಳನ್ನು ಬಿಗ್ ಬಾಸ್ ಮನೆಯಲ್ಲಿ ಕೊಡ್ತಾರೆ. ವೀಕ್ಷಕರೇ, ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಕಾಮಿಡಿ ಮಾಡ್ತಾ ಟಾಸ್ಕ್ಗಳನ್ನು ಚೆನ್ನಾಗಿ ಆಡ್ತಾ ಒನ್ ಮ್ಯಾನ್ ಶೋ ಆಗಿ ಆಟ ಆಡ್ತಾ ಇದ್ದಾನೆ. ಇದರಿಂದ ಹೊರಗಡೆ ಫ್ಯಾನ್ಸ್ಗಳು ಕೂಡ ಗಿಲ್ಲಿಗೆ ಜಾಸ್ತಿ ಆಗ್ತಾ ಇದ್ದಾರೆ. ಇದ್ರ ಮಧ್ಯೆ ಮಂಜು ಅವರು ಬಂದು ಗಿಲ್ಲಿ ಕಾಲೆಳೆದ್ರೆ ಗಿಲ್ಲಿ ಫ್ಯಾನ್ಸ್ಗಳು ಬಿಡ್ತಾರ? ಹಾಗೆ ಮಂಜು ಅವರು ಕ್ಷಮೆ ಕೇಳಲೇಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಈಗ ಬಿಗ್ ಬಾಸ್ ಮನೆಯಲ್ಲಿ ಮಂಜು ಅವರು ಗಿಲ್ಲಿ ಪರ ಪರ್ಸನಲ್ ಆಗಿ ಮಾತನಾಡ್ತಾರೆ. ಪರ್ಸನಲ್ ಆಗಿ ಮಾತನಾಡಿದ್ರು ಕೂಡ ಗಿಲ್ಲಿ ಆ ಟಾಸ್ಕ್ ಬಿಟ್ಟು ಹೊರಗಡೆ ಬರೋದಿಲ್ಲ. ಆ ಕ್ಯಾರೆಕ್ಟರಲ್ಲಿ ಇನ್ವಾಲ್ವ್ ಆಗಿ ಮಂಜುಗೆ ಕೌಂಟರ್ ಮೇಲೆ ಕೌಂಟರನ್ನು ಕೊಡ್ತಾರೆ. ಇದರಿಂದ ಗಿಲ್ಲಿ ಫ್ಯಾನ್ಸ್ಗೆ ತುಂಬ ಖುಷಿಯಾಗುತ್ತೆ. ಆಲ್ ಓವರ್ ಕರ್ನಾಟಕನೇ ಗಿಲ್ಲಿ ಪರ ನಿಂತಿದ್ದು, ಈ ಬಾರಿ ಬಿಗ್ ಬಾಸ್ ವಿನ್ನರ್ ಕೂಡ ಗಿಲ್ಲಿಯೇ ಆಗ್ತಾನೆ ಅಂತ ಗಿಲ್ಲಿ ಫ್ಯಾನ್ಸ್ಗಳು ವ್ಯಕ್ತಪಡಿಸ್ತಾ ಇರುವಂಥದ್ದು. ವೀಕ್ಷಕರೇ, ಬಿಗ್ ಬಾಸ್ ಮನೆಗೆ ಅತಿಥಿಯಾಗಿ ರಜತ್, ಮೋಕ್ಷಿತಾ, ಮಂಜು, ತ್ರಿವಿಕ್ರಮ್ ಹಾಗೆ ಚೈತ್ರ ಬಂದಿದ್ರು. ಇದೀಗ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಚೈತ್ರ ಮತ್ತು ರಜತ್ ಅವರು ಉಳ್ಕೋತಾರೆ. ಆಗ ಗಿಲ್ಲಿ ಕಿಚ್ಚ ಸುದೀಪ್ ಅವರಿಗೆ ಹೇಳ್ತಾನೆ, ಇನ್ನು ಮುಂದೆ ನಾನು ಆಟ ಇವರಿಗೆ ಏನಂತ ತೋರಿಸ್ಕೊಡ್ತೀನಿ, ಇವ್ರ ಮನೆಯಲ್ಲಿರೋದಕ್ಕೆ ಸಾಧ್ಯ ಇಲ್ಲ, ಆದಷ್ಟು ಬೇಗ ಇವರನ್ನ ಹೊರ ಹಾಕ್ತೀನಿ ಅಂತ ಗಿಲ್ಲಿ ಕಿಚ್ಚ ಸುದೀಪ್ ಅವರ ಎದುರೇ ಹೇಳ್ತಾರೆ. ವೀಕ್ಷಕರೇ, ಇದನ್ನೆಲ್ಲ ಗಮನಿಸ್ತಾ ಹೋದ್ರೆ ಗಿಲ್ಲಿ ಅವರು ಈ ಬಾರಿ ಬಿಗ್ ಬಾಸ್ ವಿನ್ ಆಗೋದು ಪಕ್ಕಾ ಅಂತ ಹೇಳಲಾಗ್ತಾ ಇದೆ. ಗಿಲ್ಲಿ ಅವರ ಫ್ಯಾನ್ಸ್ ಆಗಿ ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಅಂದಹಾಗೆ ವಿಡಿಯೋ ಇಷ್ಟವಾದ ಲೈಕ್ ಮಾಡಿ, ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. Thank you.